English? Okay. English students in the house, give me a A. Okay. Tamil? Okay. Hindi? ஊ வரவே இல்லை. hindi? Okay. எல்லாம் சொல்லலாம்னு நினச்சேன், அது நம்ம நேஷ்னல் லாங்குவேஜ் இல்லை, அது ஒரு அஃபிஷியல் லாங்குவேஜ்னு. சரி.
ಹಿಂದಿ ರಾಷ್ಟ್ರೀಯ ಭಾಷೆ ಎನ್ನೋರಿಗೆ ಮಾಜಿ ಕ್ರಿಕೆಟಿಗ r ashwin ಒಂದು ಗೂಗ್ಲಿಯನ್ನು ಬಿಟ್ಟಿದ್ದಾರೆ. ಆ ಗೂಗ್ಲಿಯಿಂದ ಅವರು ತತ್ತರಿಸಿ ಕಕ್ಕಾಬಿಕ್ಕಿಯಾಗಿ ಹೋಗಿಬಿಟ್ಟಿದ್ದಾರೆ. ಆ ಹೇಳಿಕೆ ಕೊಂಡು ಅಯ್ಯಯ್ಯೋ ಅಬ್ಬಬ್ಬ ಅನ್ನುವಂತಾಗಿದ್ದಾರೆ. ಹಿಂದಿ ಭಾಷೆಯ ಇತಿಹಾಸನೇ ಗೊತ್ತಿಲ್ಲದೆ ಹಿಂದಿ ಭಾಷೆಯನ್ನ ನ್ಯಾಷನಲ್ ಲ್ಯಾಂಗ್ವೇಜ್ ಅನ್ನೋರಿಗೆ ಚಮಕ್ ಕೊಡೋದ್ರ ಜೊತೆಯಲ್ಲಿ ಶಬ್ಬಾಷ್ಗಿರಿಯನ್ನು ಕೂಡ ಗಿಟ್ಟಿಸಿಕೊಂಡಿದ್ದಾರೆ. ಭಾರತದ ಬಹುತೇಕ ಪ್ರದೇಶಗಳಲ್ಲಿ ಹಿಂದಿ ದಿವಸವನ್ನು ಆಚರಣೆ ಮಾಡ್ತಾರೆ. ಇದಕ್ಕೆ ಕೇಂದ್ರ ಸರ್ಕಾರದ ಸಪೋರ್ಟ್ ಕೂಡ ಇರುತ್ತೆ. ಇಂಥದಕ್ಕೆಲ್ಲ ದಕ್ಷಿಣ ಭಾರತದಲ್ಲಿ ಮೊದಲಿನಿಂದಲೂ ಆಕ್ರೋಶ ಇದೆ. ಈಗಲೂ ಹಲವು ಮಂದಿ ಹಿಂದಿ ಭಾಷೆ ನಮ್ಮ ರಾಷ್ಟ್ರೀಯ ಭಾಷೆ ಎನ್ನುವ ಭ್ರಮೆಯಿಂದ ಬದುಕ್ತಾ ಇದ್ದಾರೆ. ಭಾರತಕ್ಕೆ ಯಾವುದೇ ರಾಷ್ಟ್ರೀಯ ಭಾಷೆ ಇಲ್ಲ, ಹಿಂದಿ ನ್ಯಾಷನಲ್ ಲ್ಯಾಂಗ್ವೇಜ್ ಅಲ್ಲ ಅಂತ ಹೇಳ್ಬಿಟ್ಟು ದಕ್ಷಿಣ ಭಾರತ ಕೆಲವು ಸಂಸ್ಥೆಗಳು, ಕೆಲವು ಸಂಘಟನೆಗಳು ಹಾಗೂ ಪ್ರಾದೇಶಿಕ ಜನರು ಹೇಳ್ಕೊಂಡೇ ಬಂದಿದ್ದಾರೆ. ಇದೀಗ ಟೀಮ್ ಇಂಡಿಯಾ ಮಾಜಿ ಕ್ರಿಕೆಟಿಗ r ashwin ಕೂಡ ಇದಕ್ಕೆ ಧ್ವನಿ ಎತ್ತಿದ್ದಾರೆ. ಹಿಂದಿ ನಮ್ಮ ರಾಷ್ಟ್ರೀಯ ಭಾಷೆ ಅಲ್ಲ ಅನ್ನುವ ಖಡಕ್ ಸಂದೇಶವನ್ನ ರವಾನಿಸಿದ್ದಾರೆ.
English? Okay. English students in the house, give me a A. Okay. Tamil? Okay. Hindi? ஊ வரவே இல்லை. hindi? Okay. எல்லாம் சொல்லலாம்னு நினச்சேன், அது நம்ம நேஷ்னல் லாங்குவேஜ் இல்லை, அது ஒரு அஃபிஷியல் லாங்குவேஜ்னு. சரி.
ಇತ್ತೀಚೆಗೆ ಮಾಜಿ ಕ್ರಿಕೆಟಿಗ r ashwin ಒಂದು ಪ್ರೈವೇಟ್ ಇಂಜಿನಿಯರಿಂಗ್ ಕಾಲೇಜ್ಗೆ ಭೇಟಿ ನೀಡಿರ್ತಾರೆ. ಅಲ್ಲಿ ಪದವಿ ಪ್ರದಾನ ಸಮಾರಂಭಕ್ಕೆ ಅವ್ರನ್ನ ಇನ್ವೈಟ್ ಮಾಡಿರ್ತಾರೆ. ಆ ಸ್ಟೇಜ್ನಲ್ಲಿ ಭಾಷಣಕ್ಕೂ ಮುನ್ನ ಅವ್ರು ಎಲ್ಲರಿಗೂ ಒಂದು ಪ್ರಶ್ನೆ ಕೇಳ್ತಾರೆ. ಅಂದರೆ ಅಲ್ಲಿ ನೆರೆದಿದ್ದಂತಹ ಸ್ಟೂಡೆಂಟ್ಸ್, ಟೀಚರ್ಸ್ ಹಾಗೂ ಪೇರೆಂಟ್ಸ್ ಎಲ್ಲರಿಗೂ ಒಂದು ಪ್ರಶ್ನೆ ಕೇಳ್ತಾರೆ. ಅದು ಕೂಡ ಭಾಷೆಗೆ ಸಂಬಂಧಪಟ್ಟಂಗೆ. ಏನಪ್ಪಾ ಅಂದರೆ ಇಲ್ಲಿರೋರಿಗೆಲ್ಲ ಎಷ್ಟು ಜನಕ್ಕೆ ಇಂಗ್ಲೀಷ್ ಬರುತ್ತೆ ಅಂತ ಫಸ್ಟ್ ಕೇಳ್ತಾರೆ. ಅಲ್ಲಿದ್ದ ಕೆಲವರು ಕೈ ಎತ್ತಾರೆ. ಅದಾದಮೇಲೆ ಇಲ್ಲಿ ಎಷ್ಟು ಜನಕ್ಕೆ ತಮಿಳ್ ಬರುತ್ತೆ ಅಂತ ಕೇಳ್ತಾರೆ. ಆ ಸಭೆಯಲ್ಲಿ ನಡೆದಿದ್ದವರೆಲ್ಲ ಜೋರಾಗೆ ಕಿರಿಸ್ತಾರೆ. ಅಲ್ಲಿಗೆ ಅರ್ಥ ಆಗುತ್ತೆ ಅಲ್ಲಿ ತಮಿಳು ತುಂಬ ಫೇಮಸ್ ಅಂತ. ಅದಾದಮೇಲೆ ನೆಕ್ಸ್ಟ್ ಕೇಳ್ತಾರೆ ಇಲ್ಲಿ ಎಷ್ಟು ಜನಕ್ಕೆ ಹಿಂದಿ ಬರುತ್ತೆ ಅಂತ. ಅವಾಗ ಎಲ್ಲರೂ ಸೈಲೆಂಟ್ ಆಗ್ತಾರೆ. ಆಗ್ಲೇ ನೋಡಿ, ಹಿಂದಿ ನ್ಯಾಷನಲ್ ಭಾಷೆ ಅನ್ನೋರಿಗೆ r ashwin ಚಮಕ್ ಕೊಟ್ಟಿದ್ದು. ಹಿಂದಿ ರಾಷ್ಟ್ರ ಭಾಷೆ ಅಲ್ಲ, ಅಧಿಕೃತ ಭಾಷೆ ಅಷ್ಟೇ ಅಂತ ಹೇಳುವ ಮೂಲಕ ಪ್ರಾದೇಶಿಕ ಭಾಷೆಗಳ ಪರವಾಗಿ ಧ್ವನಿ ಎತ್ತಿದ್ದಾರೆ. ಇದೀಗ ಆ ವಿಡಿಯೋ ಫುಲ್ ವೈರಲ್ ಆಗ್ತಿದೆ. ಹಿಂದಿಯನ್ನ ರಾಷ್ಟ್ರೀಯ ಭಾಷೆ ಅನ್ನೋರಿಗೆ r ashwin ಸರಿಯಾದ ಗುಗ್ಲಿಯನ್ನೇ ಬಿಟ್ಟಿದ್ದಾರೆ. ನಿಮಗ್ ಗೊತ್ತಿರಲಿ, ದಕ್ಷಿಣ ಭಾರತದ ರಾಜ್ಯಗಳಾದ ಕರ್ನಾಟಕ, ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ ದಶಕಗಳಿಂದಲೂ ಹಿಂದಿ ಹೇರಿಕೆಯನ್ನು ವಿರೋಧಿಸುತ್ತಲೇ ಬಂದಿದೆ. ಕೇಂದ್ರ ಸರ್ಕಾರ ಹಾಗೂ ಉತ್ತರ ಭಾರತೀಯರು ದಕ್ಷಿಣ ಭಾರತದ ಹಾಗೂ ದಕ್ಷಿಣ ಭಾರತದ ಭಾಷೆಗಳ ಮೇಲೆ ಹಿಂದಿ ಹೇರಿಕೆಯನ್ನು ಮಾಡ್ತಲೇ ಬಂದಿದ್ದಾರೆ. ಇದೀಗ ravichandran ashwin ಹಿಂದಿ ನಮ್ಮ ರಾಷ್ಟ್ರ ಭಾಷೆ ಅಲ್ಲ ಎನ್ನುವ ಮಾತು ಹಿಂದಿ ಹೇರಿಕೆ ಮಾಡಲು ಹೊರಟವರಿಗೆ ಚಾಟಿ ಏಟು ಕೊಟ್ಟಂತೆ ಆಗಿದೆ. ಇದೇ ರೀತಿಯ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನೋಡ್ತಾ ಇರಿ Samaya News, ಸದಾ ನಿಮ್ಮೊಂದಿಗೆ.